ಸ್ನೇಹಿತರೆ, ರಾಜ್ಯ BJPಯಲ್ಲಿ ಕೆಲವೊಂದು ಡೆವಲಪ್ಮೆಂಟ್ಸ್ಗಳಾಗಿರುವಂಥದ್ದನ್ನು ನೋಡಿದ್ರೆ ಏನಾಗಿದೆ ಅಂತ ಹೇಳಿದ್ರೆ, ರಾಜ್ಯಾಧ್ಯಕ್ಷರ ಬದಲಾವಣೆಯ ಕುರಿತು ಎಲೆಕ್ಷನ್ ನಡೆಯುವಂತಹ ಮುಂಚೆಯೇ ಯತ್ನಾಳ್ ಬಣದವರು ಅದರಿಂದ ಹಿಂದೆ ಸರಿದಿದ್ದಾರೆ, ಯುದ್ಧಕ್ಕೆ ಮುಂಚೆ ಶಸ್ತ್ರತ್ಯಾಗವನ್ನು ಮಾಡಿದ್ದಾರೆ ಅಂತೆಲ್ಲ ಸುದ್ದಿಯನ್ನ ಹಬ್ಬಿಸಲಾಗಿತ್ತು. ಆದರೆ ಇದೀಗ ಏನು ಹೇಳ್ತಾ ಇದ್ದಾರೆ ಯತ್ನಾಳ್ ಬಣದವರು ಅಂತ ಅಂದರೆ, BJP ರಾಜ್ಯಾಧ್ಯಕ್ಷ ಬದಲಾವಣೆ ಆಗಲೇಬೇಕು, ಆಗೋ ತನಕ ನಾವು ಬಿಡಲ್ಲ ಅಂತ ಹೇಳಿ ಇದೀಗ ಯತ್ನಾಳ್ ಬಣ ಪಟ್ಟು ಹಿಡಿದಿದ್ದು, BY Vijayendra ಕೆಳಗಿಳಿಯುವ ತನಕ ನಾವು ಈ ವಿಚಾರದಲ್ಲಿ ಹಿಂದೆ ಸರಿಯುವಂತಹ ಮಾತೇ ಇಲ್ಲ ಅಂತ ಹೇಳಿ ಇದೀಗ ಯತ್ನಾಳ್ ಬಣ ಹೇಳ್ತಾ ಇರುವಂಥದ್ದು. ಈ ಮೂಲಕ ರಾಜ್ಯದಲ್ಲಿ BJPಯ ಬಣ ಬಡಿದಾಟ ಕಮ್ಮಿ ಆಯಿತು ಅಂತ ಅಂದುಕೊಳ್ಳುವ ಮೊದಲೇ ಅದು ಮತ್ತಷ್ಟು ತಾರಕಕ್ಕೇರುವಂತಹ ಮುನ್ಸೂಚನೆ ಸಿಕ್ಕಿದೆ. ಇನ್ನು Kumar Bangarappa ಅವರ ಪ್ರಕಾರ BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಬಣದಿಂದ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ನಮ್ಮ ನಿರ್ಧಾರದಿಂದ, ನಮ್ಮ ಒಂದು ಡಿಸಿಷನ್ನಿಂದ ನಾವು ಹಿಂದೆ ಸರಿದಿಲ್ಲ. ಚುನಾವಣೆ ನಡೆದರೆ ನಾವು ಅಭ್ಯರ್ಥಿಯನ್ನ ಕಣಕ್ಕಿಳಿಸಿಯೇ ಇಳಿಸ್ತೇವೆ ಅಂತ ಹೇಳಿದ್ದಾರೆ. ಇನ್ನು ನಾವು ನಮ್ಮ ಹೋರಾಟದಿಂದ ಹಿಂದೆ ಸರಿದಿದ್ದೀವಿ, ನಾಮಪತ್ರವನ್ನು ಸಲ್ಲಿಸೋದಿಲ್ಲ ಅನ್ನುವಂತಹ ಸುದ್ದಿಯನ್ನು ಹರಡಲಾಗಿತ್ತು. ಆದರೆ ಚುನಾವಣೆ ನಡೆದಾಗ ನಮ್ಮಲ್ಲಿಯೇ ಯಾರಾದ್ರೊಬ್ರು ನಾಮಪತ್ರವನ್ನು ಸಲ್ಲಿಸ್ತೇವೆ, ನಮ್ಮ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಮುಂದಿನ ಚುನಾವಣೆಗೆ ಇನ್ನೂ ಮೂರು ವರ್ಷ ಇದೆ. ಈಗಿಂದಲೇ ಸಂಘಟನಾ ಕೆಲಸವನ್ನ ಮಾಡಿದ್ರಷ್ಟೇ ಚುನಾವಣೆಗೆ ಪಕ್ಷವನ್ನ ರೆಡಿಯಾಗಿ ಇರಿಸಲಿಕ್ಕೆ, ಸನ್ನದ್ಧವಾಗಿ ಇರಿಸಲಿಕ್ಕೆ ಸಾಧ್ಯ. ಈಗಿನ ನಾಯಕತ್ವದಿಂದ ಅದು ಸಾಧ್ಯವೇ ಇಲ್ಲ. ಹೀಗಾಗಿಯೇ ನಾವು ರಾಜ್ಯಾಧ್ಯಕ್ಷರನ್ನ ಬದಲಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಹಠ. BJP ಜಿಲ್ಲಾ ರಿಟೇಕ್ BJP ಜಿಲ್ಲಾ ಘಟಕಗಳ ಅಧ್ಯಕ್ಷರಾಗಿ ಆಯ್ಕೆಯಾದವರಲ್ಲಿ ಕೆಜೆಪಿ ನಾಯಕರೇ ಹೆಚ್ಚಿದ್ದಾರೆ. ಈ ಬಗ್ಗೆ ಅಸಮಾಧಾನ ಹೆಚ್ಚಾಗಿದೆ. ಹೀಗಿದ್ದು ಕೂಡ ಚುನಾವಣೆಗೆ ನಾವು ರೆಡಿಯಾಗಿದ್ದೇವೆ. ಇನ್ನು ನಮ್ಮ ಬಣದಿಂದ ಯಾರು ಕಣಕ್ಕೆ ಇಳಿಯಬೇಕು ಅನ್ನೋದನ್ನ ಆಗ ನಿರ್ಧರಿಸ್ತೇವೆ ಅಂತ ಹೇಳಿದ್ದಾರೆ. ಇನ್ನು ನಮ್ಮ ರಿಟೇಕ್ ಇನ್ನು ನಮ್ಮ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ನಾವು ಹೈಕಮಾಂಡ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ನಾವು ನಮ್ಮ ನಿರ್ಧಾರದಿಂದ ಹಿಂದೆ ಸರಿಯೋದಿಲ್ಲ. BJP ರಾಜ್ಯಾಧ್ಯಕ್ಷ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಲಿಕ್ಕೆ ರಾಜ್ಯದ ಚುನಾವಣಾ ಉಸ್ತುವಾರಿ ಹಾಗೆ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಬರ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಯತ್ನಾಳ್ ನೋಟಿಸ್ಗೆ ಉತ್ತರಿಸಿದ್ದಾರೆ, ನಾವು ಅವರೊಂದಿಗೆ ಇದ್ದೇವೆ. ಹೈಕಮಾಂಡ್ನ ನೋಟಿಸ್ನಿಂದ ನಮ್ಮಲ್ಲಿ ಯಾರಿಗೂ ಕೂಡ ತೊಂದರೆ ಆಗಲ್ಲ. ಚುನಾವಣೆ ಆಗೋವರೆಗೂ ನಮ್ಮ ವಾದ ಮುಂದುವರಿಯುತ್ತೆ. ಆರ್ ಎಸ್ ಎಸ್ ಮತ್ತು ಹೈಕಮಾಂಡ್ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ತದೆ ಅಂತ ನಾವು ನಂಬಿದ್ದೇವೆ. ಇನ್ನು ಹೈಕಮಾಂಡ್ ನನ್ನನ್ನು ಪರಿಗಣಿಸಿದ್ರೆ ನಾನು ರಾಜ್ಯಾಧ್ಯಕ್ಷನಾಗಲಿಕ್ಕೆ ಸಿದ್ಧ. ರಾಜ್ಯ BJPಯಲ್ಲಿ ಪಕ್ಷದ ಸಂಘಟನೆ ಕುಸಿದಿದೆ, ತುಂಬ ಸಮಸ್ಯೆ ಆಗಿದೆ, ಅದು ಒಂದು ಕಡೆ ವಾಲ್ತಾ ಇದೆ, ಅದನ್ನು ಸರಿಪಡಿಸಬೇಕು ಅಂತ ಹೇಳಿ Kumar Bangarappa ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಏನಂತ ಹೇಳಿದ್ರೆ, BJPಯಲ್ಲಿ ಎಲ್ಲವೂ ಶಾಂತ ಆಯಿತು, ಸರಿಯಾಯಿತು ಅಂತ ಅನ್ನುವಾಗಲೇ ಈಗ ಮತ್ತೊಂದು ರೀತಿಯ ಆಕ್ರೋಶ ಸ್ಫೋಟಗೊಂಡಿದೆ. ನೋಡಬೇಕು ಹೈಕಮಾಂಡ್ ಇದನ್ನು ಯಾವ ರೀತಿಯಾಗಿ ಪರಿಹರಿಸುತ್ತೆ. ಎಲೆಕ್ಷನಲ್ಲಿ ರೆಬಲ್ಸ್ ಟೀಮ್ ಸ್ಪರ್ಧಿಸೋದು ಖಚಿತನಾ ಅನ್ನುವಂಥದ್ದನ್ನು.